ಬಿಬಿಟಿವಿ ನ್ಯೂಸ್ಗೆ ಸ್ವಾಗತ.
ಮಂಡ್ಯ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಕೆರಗೋಡು ಹೋಬಳಿಯಲ್ಲಿ ಬರುವ ಸಿದ್ದೇಗೌಡನ ದೊಡ್ಡಿ ಮತ್ತು ಕೆರಗೋಡು ಗ್ರಾಮದಲ್ಲಿ ಒಂದು ಕೋಟಿ ಐವತ್ತು ಲಕ್ಷ ರು ವೆಚ್ಚದಲ್ಲಿ ರಸ್ತೆಗಳ ಅಭಿವೃದ್ಧಿ ಕಾಮಗಾರಿಗೆ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕ ಪಿ ರವಿಕುಮಾರ್ ಗೌಡ ಗಣಿಗ ಅವರು ಇಂದು ಭೂಮಿ ಪೂಜೆ ನೆರವೇರಿಸಲು ಮುಂದಾಗಿದ್ದರು. ಈ ವಿಶೇಷ ಸಂದರ್ಭದಲ್ಲಿ ಸ್ಥಳೀಯ ಮುಖಂಡರು ಮತ್ತು ಜನಪ್ರತಿನಿಧಿಗಳು ಈ ವಿಶೇಷ ಕಾರ್ಯಕ್ರಮದಲ್ಲಿ ಹಾಜರಿದ್ದರು. ರಸ್ತೆಯ ಅಭಿವೃದ್ಧಿಗೆ ಭೂಮಿ ಪೂಜೆ ನೆರವೇರಿಸುವ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿಯ ಸದಸ್ಯರುಗಳು ಮತ್ತು ಪಿಡಿಒ ಅಧಿಕಾರಿಗಳು ಸೇರಿದಂತೆ ಸ್ಥಳೀಯ ಮುಖಂಡರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಸಿದ್ದೇಗೌಡನ ದೊಡ್ಡಿ ರಸ್ತೆ ಅಭಿವೃದ್ಧಿಗೆ ಒಂದು ಕೋಟಿ ರು ವೆಚ್ಚ ವಿನಿಯೋಗ ಮಾಡಲಾಗುತ್ತಿದೆ. ಅದೇ ರೀತಿ ಕೆರಗೋಡು ಗ್ರಾಮದಲ್ಲಿ ರಸ್ತೆ ಅಭಿವೃದ್ಧಿ ಕಾಮಗಾರಿಗಾಗಿ, ಅಂದರೆ ವಸತಿ ನಿಲಯ ಇರುವಂತಹ ಸಂದರ್ಭದಲ್ಲಿ ಈ ರಸ್ತೆ ಅಭಿವೃದ್ಧಿ ಕಾಮಗಾರಿ ಆಗುತ್ತಿದೆ. ಈ ಕಾಮಗಾರಿಯನ್ನು ಸ್ಥಳೀಯ ಮುಖಂಡರೊಂದಿಗೆ ಶಾಸಕ ರವಿಕುಮಾರ್ ಗೌಡ ಗಣಿಗ ಅವರು ಭೂಮಿ ಪೂಜೆ ನೆರವೇರಿಸಿದರು. ಇದೇ ಸಂದರ್ಭದಲ್ಲಿ ತಾಲೂಕ್ ಪಂಚಾಯಿತಿ ಮಾಜಿ ಸದಸ್ಯರಾದ ಪ್ರಶಾಂತ್ ಬಾಬು ಮತ್ತು ಸ್ಥಳೀಯ ಮುಖಂಡರು, ಗ್ರಾಮ ಪಂಚಾಯಿತಿ ಸದಸ್ಯರು ಮತ್ತು ಮಹಿಳಾ ಮುಖಂಡರಾದ ವಸಂತಮ್ಮ ಸೇರಿದಂತೆ ಹಾಜರಿದ್ದರು. ಇದೇ ಸಂದರ್ಭದಲ್ಲಿ ಸ್ಥಳೀಯ ಮುಖಂಡರು ಭೂಮಿ ಪೂಜೆ ನೆರವೇರಿಸಿ ರಸ್ತೆಗಳ ಅಭಿವೃದ್ಧಿಗೆ ಮನವಿ ಪತ್ರಗಳನ್ನು ಕೂಡ ಸಲ್ಲಿಸಿದರು. ಗ್ರಾಮದಲ್ಲಿರುವ ಬಹುತೇಕ ರಸ್ತೆಗಳನ್ನು ಡಾಂಬರೀಕರಣ ಮಾಡುವಂತೆ ಮನವಿ ಕೂಡ ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ಶಾಸಕರನ್ನು ಅಭಿನಂದಿಸಲಾಯಿತು. ಮನ್ಮುಲ್ನ ನಿರ್ದೇಶಕರಾದ ಉಮ್ಮಡಹಳ್ಳಿ ಶಿವಪ್ಪ ಅವರನ್ನು ಕೂಡ ಅಭಿನಂದಿಸಲಾಯಿತು. ಬಳಿಕ ಡೈನಾಮಿಕ್ ಶಾಸಕ ರವಿಕುಮಾರ್ ಗೌಡ ಗಣಿಗ ಮಾತನಾಡಿದ್ದು ಹೀಗಿದೆ.
ವ್ಯಾಪ್ತಿಯ ಸಿದ್ದೇಗೌಡನ ದೊಡ್ಡಿಯಲ್ಲಿ ಒಂದು ಐವತ್ತು ವರ್ಷದಿಂದ ಪಾಪ ರಸ್ತೆ ಆಗಿರಲಿಲ್ಲ. ಅಲ್ಲಿನ ಜನ ಭಾಳ ಕಷ್ಟಪಡ್ತಾರೆ. ಅದಕ್ಕೆ ಎಸ್ ಸಿ ಪಿಯಿಂದ ಒಂದು ಕೋಟಿ ರೂಪಾಯಿಯನ್ನು ಹಾಕಿದ್ದೀವಿ. ಅರಸಮ್ಮನ ಗುಡಿ ದೇವಸ್ಥಾನದಿಂದ ಅದು ಒಂದು ಕಿಲೋಮೀಟ್ರ್ವರೆಗೂ ರಸ್ತೆ ಮತ್ತು ನಾಲ್ಕು ಆ, ಇದು ಬ್ರಿಡ್ಜ್, ಸಣ್ಣ ಸಣ್ಣ ಬ್ರಿಡ್ಜ್ಗಳನ್ನು ಮಾಡ್ತಾಯಿದ್ವಿ. ಅದೇ ರೀತಿ ಕೆರಗೋಡು ಊರೊಳಗಡೆ ಎಸ್ ಸಿ ಪಿ ಹಾಸ್ಟ್ಲ್ ಇದೆ ಇಲ್ಲಿ. ಆ ಹಾಸ್ಟ್ಲು ರಸ್ತೆ ಸಾರ್ವಜನಿಕರಿಗೆ ಓಡಾಡೋಕ್ಕೆ ತೊಂದರೆ ಆಗ್ತಿತ್ತು. ಅದಕ್ಕೆ ಐವತ್ತು ಲಕ್ಷ ಹಾಕಿದ್ವಿ. ಒಟ್ಟು ಒಂದೂವರೆ ಕೋಟಿ ರೂಪಾಯಿಯಲ್ಲಿ ಕೆರಗೋಡು ವ್ಯಾಪ್ತಿಯಲ್ಲಿ ರಸ್ತೆ ಅಭಿವೃದ್ಧಿ ಶೀಘ್ರದಲ್ಲೇ ಮಾಡಿ ಸಾರ್ವಜನಿಕರು ಓಡಾಟಕ್ಕೆ ಅನುವನ್ನು ಮಾಡಿಕೊಡ್ತಾ ಇದ್ದೀವಿ. ಈಗ ನಿನ್ನೆ ತಾವರೆಕೆರೆ ಕೆರೆ ಅಭಿವೃದ್ಧಿಗೆ ಐದು ಕೋಟಿ ಹಾಕಿದ್ದೀನಿ. ಅದರದ್ದು ನಿನ್ನೆ ಅಪ್ರೂವಲ್ ಆಗಿದೆ, ಫೈನಾನ್ಸ್ ಅಪ್ರೂವಲ್. ಶೀಘ್ರದಲ್ಲೇ ಟೆಂಡರ್ ಕರೆದು ಹದಿನಾಲ್ಕನೇ ನಾಲೆ ಮತ್ತು ತಾವರೆಕೆರೆ ಅಭಿವೃದ್ಧಿಯನ್ನು ಐದು ಕೋಟಿ ರೂಪಾಯಿಯಲ್ಲಿ ಶೀಘ್ರದಲ್ಲೇ ಕೆರಗೋಡಲ್ಲಿ
ತುಂಬ ತುಂಬ ದುರಸ್ತಾಗಿದೆ ಸ್ವಾಮಿ ಹದಿನಾಲ್ಕು.
ಹದಿನಾಲ್ಕನೇ ನಾಲೆ ಮತ್ತು ಕೆರಗೋಡಿನ ಕೆರೆ ಅಭಿವೃದ್ಧಿಗೆ ಐದು ಕೋಟಿ ರೂಪಾಯಿಯಲ್ಲಿ ಶೀಘ್ರದಲ್ಲೇ ಅಭಿವೃದ್ಧಿಯನ್ನು ಮಾಡಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡ್ತೀವಿ.
ಹನ್ನೊಂದು ಹನ್ನೊಂದು ಹನ್ನೊಂದು
ನಮ್ಮ ಕಾಂಗ್ರೆಸ್ ಪಕ್ಷ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಅವರು ಅಧಿಕಾರಕ್ಕೆ ಬಂದ ನಂತರ ಕೆರಗೋಡಿನಲ್ಲಿ ಸರಿಸುಮಾರು ಈಗಾಗಲೇ ಎಂಟು ಒಂಬತ್ತು ಕೋಟಿ ರೂಪಾಯಿ ಕೆಲಸ ಆಗಿದೆ. ಇತಿಹಾಸದಲ್ಲಿ ಯಾವತ್ತೂ ಕೂಡ ಅಷ್ಟು ದುಡ್ಡಿನ ಕೆಲಸ ಕೆರಗೋಡು ವ್ಯಾಪ್ತಿಯಲ್ಲಿ ಆಗಿರಲಿಲ್ಲ. ಒಂದು ವರ್ಷದಲ್ಲೇ ಈ ಮಟ್ಟದ ಅಭಿವೃದ್ಧಿಯನ್ನ ಮಾಡ್ತಾ ಇದೀವಿ. ಇದೆಲ್ಲ ಸಾರ್ವಜನಿಕರಿಗೆ ಒಳ್ಳೇದಾಗಬೇಕು ಅನ್ನೋದು ನಮ್ಮ ಭಾವನೆ.
ಕೆರಗೋಡು ಸರ್ಕಲಲ್ಲಿ ಗಾಡಿಗಳಿಂದ ಟ್ರಾಫಿಕ್ ಜಾಮ್ ಆಗ್ತದೆ.
ಪೊಲೀಸ್ನವ್ರಿಗೆ ಹೇಳ್ತೀನಿ, ಅದೆಲ್ಲ ಸಣ್ಣ ಪುಟ್ಟ. ಈ ಹಳ್ಳಿಗಳಲ್ಲಿ ನಾವು ನಗರ ಪ್ರದೇಶದಲ್ಲಿ ಮಾಡ್ದೋ ಥರ ಮಾಡೋಕ್ಕಾಗಲ್ಲ. ನಗರ ಪ್ರದೇಶದಲ್ಲಿ ಟ್ರಾಫಿಕ್ ಇದೆ, ಹಳ್ಳಿಗಳಲ್ಲಿ ಒಬ್ಬೊಬ್ರು ಪುಟ್ ಎರಡು ನಿಮಿಷ ಎರಡು ನಿಮಿಷ ನೀನು ಹೊಟ್ಟೆ ಪಾಡಿಗೊಂದು ಅಂಗಡಿ ಇಟ್ಕೊಂಡಿರ್ತೀಯ, ಹೊಟ್ಟೆ ಪಾಡಿಗೊಂದು ಆಟ ಓಡಿಸ್ತಾ ಇರ್ತೀಯ, ಹೂವು ಹಾಕಿರ್ತಾ ಇರ್ತಾರೆ, ಬೋಂಡ ಹಾಕ್ತಿರ್ತಾರೆ, ಬಜ್ಜಿ ಹಾಕ್ತಾ ಇರ್ತಾರೆ.
ಆ ಸರ್ಕಲಲ್ಲೇ.
ನೀವು ಸಿಟಿಯಲ್ಲಿ ರೋಡ್ ಬಿಡಿಸ್ದಂಗೆ ಹಳ್ಳಿಗಳಲ್ಲೂ ಬಿಡಿಸುವಂತ ಬಡವರು ಹೊಟ್ಟೆ ಮೇಲೆ ಹೊಡೆಯೋಕ್ಕಾಗಲ್ಲ. ಯಾರೋ ಕೆಲವರು ಮಾತಾಡ್ತಾರೆ ಅನ್ನೋದಕ್ಕಾಗಲ್ಲ. ನಾವು ಬಡವ್ರನ್ನೂ ನೋಡ್ಬೇಕು, ರಸ್ತೆನೂ ನೋಡ್ಬೇಕು.
ಅಲ್ಲ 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 ಸರ್,
ಅಲ್ಲ, ಆದಷ್ಟು ಅಷ್ಟೇ ಕಂಟ್ರೋಲ್ ಮಾಡಿ ಅಂತ ಕೇಳ್ತಾ ಇರ್ತಾರೆ ಅವ್ರು.
ಇದು ಹಳ್ಳಿ
ಎತ್ಸ್ಬೇಡಿ ಅಂತ ಹೇಳ್ತಾ ಇಲ್ಲ, ಕಂಟ್ರೋಲ್ ಮಾಡಿ ಅಂತ ಸ್ವಲ್ಪ.
ಅಲ್ಲ, ಇದು ಹಳ್ಳಿ. ಅದನ್ನ ಪಂಚಾಯತಿ ಅಧ್ಯಕ್ಷ ಇದ್ದಾರೆ, ಪಂಚಾಯತಿ ಇದೆ, ಪೊಲೀಸ್ ಇದ್ದಾರೆ, ಅವ್ರು ನೋಡ್ಕೋತಾರೆ.
ಇದು ಸ್ವಲ್ಪ.